ಹ್ಞೂ Okay sir. Sir, Lieutenant Sophia ಅವ್ರ ವಿರುದ್ಧವಾಗಿ ಬಿ ಜೆ ಪಿ ನಾಯಕರು ಒಂದು ಅವಹೇಳನಕಾರಿ ಮಾತುಗಳನ್ನು ಆಡ್ತಾ ಇದ್ದಾರೆ. ಅವರಿಗೆ ಟೆರರಿಸ್ಟ್ ಸಿಸ್ಟರ್ ಅಂತಂದು ಕರೀತಾ ಇದ್ದಾರೆ. ಇದ್ರ ಬಗ್ಗೆ ಕಾಂಗ್ರೆಸ್ ಪಕ್ಷ ತುಂಬ ಒಂದು ಇದರಾಗಿ ಇದು ಮಾಡ್ತಾ ಇದೆ. ಯಾವ ರೀತಿ ನೋಡ್ತಾ ಇದೆ ಸರ್ ಇದು?
ಆರ್ಮ್ಡ್ ಫೋರ್ಸಸ್ ಮೇಲೆ ಬಗ್ಗೆ, ಡಿಫೆನ್ಸ್ ಫೋರ್ಸಸ್ ಬಗ್ಗೆ ನಮ್ಮ ಪ ಪಕ್ಷದ ವಿಚಾರ ಮತ್ತು ನಮ್ಮ ಸ್ಟ್ಯಾಂಡ್ ಭಾಳ ಕ್ಲಿಯರ್ ಇದೆ. ನಾವು ಡಿಫೆನ್ಸ್ ಫೋರ್ಸಸ್ ಜೊತೆ ಇದ್ದೇವೆ, ಆರ್ಮ್ಡ್ ಫೋರ್ಸಸ್ ಜೊತೆ ಇದ್ದೇವೆ. ಮತ್ತು ಅವ್ರು ಏನು ಮಾಡಿದ್ದಾರೆ ನಾವು ಅವ್ರಿಗೆ ಅಭಿ ಅಭಿನಂದನೆ ಹೇಳ್ತೀನಿ. ಅವರು ಅವ್ರ ಲೈಫ್ ರಿಸ್ಕ್ ಮೇಲೆ ತಗೊಂಡು ನಮ್ಮದು ವಿರೋಧಿ ದೇಶಕ್ಕೆ ಹೋಗಿ ಅಲ್ಲೇ ಬಂಬಾಡಿ ಮಾಡಿ ಬಂದರು. ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಮತ್ತು ಪೂರ್ಣ ದೇಶ ಅವ್ರಿಗೆ ಸೆಲ್ಯೂಟ್ ಮಾಡ್ತಾ ಇದ್ದೇವೆ. ಮತ್ತು ಇದು ವಿಜಯ್ ಶಾ ಏನು ಮಾತಾಡ್ತಾ ಇದ್ದಾನೋ ಅವನಿಗೆ ಇಮಿಡಿಯೇಟ್ಲಿ ಸಚಿವ ಸ್ಥಾನದಿಂದ ತೆಗಿಬೇಕು. ಅಲಹಾಬಾದ್ ಹೈಕೋರ್ಟ್ ಸುಮೋಟೋ ತಗೊಂಡು ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಅಲ್ಲೇ ಸರ್ಕಾರ ಆ್ಯಕ್ಷನ್ ತಗೋಬೇಕು ಅವನ ಮೇಲೆ. ಇಂಥ ಮಂದಿ ನಮ್ಮದು ಡಿಫೆನ್ಸ್ ಫೋರ್ಸಸ್ ಬಗ್ಗೆ ಯಾರು ಏನು ಮಾತಾಡಿದಂದರೆ ಅವ್ರಿಗೆ ಬಿಡಬಾರ್ದು, ಅವರು ತೆಗಿಬೇಕು. ಅವರು ಸಚಿವ ಸ್ಥಾನ ಮತ್ತು ಅವರು ಶಾಸಕ ಸ್ಥಾನದಲ್ಲಿ ತೆಗಿ ತೆಗಿಬೇಕು ಅವ್ರಿಗೆ.
ಸರ್, ಹೈ ಹೈಕೋರ್ಟನ್ನೇ ಒಂದು ಕಡಿ ಶಬ್ದಗಳನ್ನು ಉಪಯೋಗಿಸ್ತಾ ಮಾಡ್ತದೆ, ಗಟರ್ ಲ್ಯಾಂಗ್ವೇಜ್ ಅಂತಂತಂದು ಒಂದು ಪ್ರಸ್ತಾವನೆ ಮಾಡ್ತಾರೆ
ಒಂದು ಗಟರ್ ಒಂದು ಗಟರ್ ಮನುಷ್ಯ ಗಟರ್ ಲ್ಯಾಂಗ್ವೇಜ್ ಯೂಸ್ ಮಾಡವ. ಅವ್ನು ಅವ್ನು ಗಟರ್ ಮನುಷ್ಯ ಅದಾನ.
high court.
ಹೈಕೋರ್ಟ್ ಗಟರ್ ಮನುಷ್ಯ ಅಂದರೆ ಹೇಳಿಲ್ಲ, ಗಟರ್ ಲ್ಯಾಂಗ್ವೇಜ್ ಅಂದ್ರೆ ಹೇಳಿದ್ದಾನು. ಗಟರ್ ಮನುಷ್ಯನೂ ಗಟರ್ ಲ್ಯಾಂಗ್ವೇಜ್ ಮಾತಾಡ್ತಾನೆ.
Sir, Lieutenant Sofiya Qureshi ಅವರು ಬೆಳಗಾವಿ ಸೊಸಿ. ಈ ಎದುರು ಇದ್ರ ವ್ಯಕ್ತವಾಗಿ ಬೆಳಗಾವಿ ಜನತೆ ಒಂದು ಹೆಮ್ಮೆಯಿಂದ ನೋಡ್ತೈತೆ ಅವ್ರನ್ನ.
ನಮಗೆ ಭಾಳ ಗೌರವ ಇದೆ, ಭಾಳ ಹೆಮ್ಮೆ ಇದೆ ನಮಗೆ ಅವ್ರ ಬಗ್ಗೆ.
ಸರ್, ಇಲ್ಲಿ ಬೆಳಗಾವಿ
ಮತ್ತು ಅವು ಬರೀ ಅವರಿಲ್ಲ, ಎಲ್ಲ ಆಫೀಸರ್ಸು, ಎಲ್ಲ ಸೋಲ್ಜರ್ಸು, ಎಲ್ಲರ ಬಗ್ಗೆ ನಮಗೆ ಭಾಳ ಹೆಮ್ಮೆ ಇದೆ.
ಅಲ್ಲ, ಇಲ್ಲೂ ಒಂದು ಆರ್ ಎಸ್ ಎಸ್ ದಾಗಲಿ ಸುಳ್ಳು ಪ್ರಚಾರಗಳು ನಡೀತಾ ಇದ್ದಾವೆ. ಇದಕ್ಕೆ ಈ ವದಂತಿಗಳಿಗೆ ತಾವೇನು ಹೇಳ್ತೀರಿ?
ನಂದು ಎಲ್ಲಿ ಇಷ್ಟು ವಿನಂತಿ ಐತೆ ಎಲ್ಲರಿಗೆ, ಡಿಫೆನ್ಸ್ ಫೋರ್ಸಸ್ ಬಗ್ಗೆ ಪ್ಲೀಸ್ ಮಾತಾಡಬೇಡಿ. ಅವ್ರಿಗೆ ಏನಾಗೋದಿಲ್ಲ, ತಾವು ತಮ್ಮದು ಸ್ಟ್ಯಾಂಡಿಂಗ್ ಸೊಸೈಟಿದಲ್ಲಿ ಕಡಿಮೆ ಮಾಡ್ತಾ ಹೋಗ್ತಾ ಇದ್ದಾರೆ.
ಇಂಥ ಇಂಥ ಶಬ್ದ ತಾವು ಯೂಸ್ ಮಾಡಿದಂದರೆ, ಯಾರು ಮಾಡಿದಂದರೆ, ತ ಡಿಫೆನ್ಸ್ ಫೋರ್ಸ್ ಬಗ್ಗೆ ಯಾರೂ ಮಾತಾಡಿದಂದರೆ ಅವ್ರ ಸ್ಟ್ಯಾಂಡಿಂಗ್ ಇರೋದಿಲ್ಲ ಸೊಸೈಟಿದಲ್ಲಿ.
ಸರ್, ಬೆಳಗಾವಿಯಲ್ಲಿ ಶಾಂತಿ ಕದಡಿಸುವಂಥ, ಅಶಾಂತಿಯನ್ನು ನಿರ್ಮಾಣ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಒಂದು ಕೆಲವೊಂದು ದಿನಗಳಾಗಿ. ಈಗ ಮುಂದಿನ ಕ್ರಮ ಏನಾಗ್ತಾ ಇದೆ? ಜಿಲ್ಲಾಡಳಿತ ಯಾವ ಕ್ರಮ ಕೈಗೊಳ್ತಾ ಇದೆ ಸರ್?
ಒಂದು ಘಟನೆ ಏನಾಗಿದೆ, it is a very bad, very sad, very unfortunate incident. ಅದು ಇನ್ಸಿಡೆಂಟ್ಗೆ ನಾವು ಕ್ಷಮಿಸ್ಲಿಕ್ಕೆ ಬರೋದಿಲ್ಲ. We cannot we cannot what is the word, ಕ್ಷಮಿಸ್ಲಿಕ್ಕೆ ಬರೋದಿಲ್ಲ. ಇಂಥ ಮಂದಿಗೆ ರಸ್ತೆ ಮೇಲೆ ತೊಗೊಂಡು ಬಂದು ಅವ್ರಿಗೆ ಗುಂಡು ಹಾಕಬೇಕು. ಇಂಥ ಮಂದಿಗೆ ನಮ್ಮದು ವಿನಂತಿ ಇದೆ ಪೊಲೀಸ್ ಕಮಿಷನರ್ಗೆ, ಯಾರು ಮಾಡಿದ್ದಾರೆ ಇದು, ಅವ್ರ ಮೇಲೆ ಕ್ರಮ ತಗೋಬೇಕು, ಅವ್ರ ಮೇಲೆ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೋಬೇಕು. ಮತ್ತು ಯಾವುದು ಜಾತಿ ಯಾವುದು ಧರ್ಮ ಇರಲಿ, ಅದು ಭಗವದ್ಗೀತಾ ಇರಲಿ, ಬೈಬಲ್ ಇರಲಿ, ಏನೂ ಇರಲಿ, ನಾವು ಹಿಂಗೆ ಈಸಿಲಿ ತಗೋಬಾರ್ದು ತಗೋಬಾರ್ದು. ಈಗೇನಾಗಿದೆ ಕುರಾನ್ ಶರೀಫ್ ಬಗ್ಗೆ, ಅದು it is very unfortunate, very bad. ನಾ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಳ್ಳಿಕ್ಕೆ ಕಮಿಷನರ್ಗೆ ಮಾತಾಡಿದ್ದೇನೆ. ನಮ್ಮ ಜಿಲ್ಲಾ ಸಚಿವರು ಹೇಳಿದರು, ಯಾರು ಮಾಡಿದ್ದಾರೆ ಇವ್ರಿಗೆ ಹುಡ್ಕೊಂಡು ಅವ್ರ ಮೇಲೆ ಕಾನೂನು ಏನು ಪ್ರಕ್ರಿಯೆ ಇದೆ ಅದು ಮಾಡಿ ಅವ್ರಿಗೆ ಸಜಾ ಹಾಕಿ ಮಾಡಿ ಅಂತ.
ಸರ್, ಇದ್ರ ಹಿಂದೆ ಏನಾದರೂ ಷಡ್ಯಂತ್ರ ಅಥವಾ ಏನು ರಾಜಕೀಯ ಹಿನ್ನೆಲೆಯನ್ನು ತಾವು ನೋಡ್ತಾರಾ ಅಥವಾ?
ಇದು ಇದು ಪೊಲೀಸ್ ಇನ್ವೆಸ್ಟಿಗೇಷನ್ ಆಯ್ತ ಮೇಲೆ ಗುರ್ತಾಗೋದು. ಒಂದು ಸರ್ತಿ ಪೊಲೀಸ್ ಇನ್ವೆಸ್ಟಿಗೇಷನ್ ಆಯ್ತ ಮೇಲೆ ನಮಗೇನು ಹೇಳಲಿಕ್ಕೆ ಬರ್ತೈತೆ.
ಸರ್, ಮೂರು ದಿನಗಳ ಕಾಲಾವಕಾಶ ಕೊಡಿ ಜಿಲ್ಲಾಡಳಿತ ತಮ್ಮನ್ನು ಕೇಳ್ಕೊಂಡಿದ್ದು ಆ ಪ್ರತಿಭಟನೆ ವೇಳೆಯಲ್ಲಿ. ಈಗಾಗಲೇ ಕಾಲಾವಕಾಶಗಳು ಕಳೀತಾ ಇದೆ. ಯಾವ ರೀತಿ ಒಂದು ಈ ಈ ತನಿಖೆ ಯಾವ ದೃಷ್ಟಿಯಲ್ಲಿ ನಡೀತಾ ಇದೆ ಸರ್?
ಅವರು ಭಾಳ ಎಫರ್ಟ್ಸ್ ಮಾಡ್ತಾ ಇದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್. ನಮಗೆ ಪೂರ್ಣ ಭರೋಸೆ ಇದೆ ಅವ್ರಿಗೂ, ಯಾರು ಮಾಡಿದಾರೋ ಅವ್ರಿಗೆ ಹಿಡ್ಕೋತಾರೋ, ಅದು ನನಗೆ ಪೂರ ಭರೋಸೆ ಇದೆ.
ಸರ್, ಇದರ ಇದ್ರ ಹಿಂದುಗಡೆ ಕಾಣದ ಕೈಗಳು ಕೆಲಸ ಮಾಡಿದವು ಅನ್ನೋದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇದ್ರ ಬಗ್ಗೆ ಸೂಕ್ತವಾದ ತನಿಖೆ ನಡಿಬೇಕು ಅಥವಾ ರಾಜ್ಯ ಸರ್ಕಾರ ಇಲ್ಲೇನ ಇದನ್ನು ಮಾಡುತ್ತಾ ಅಥವಾ ಬೇರೆ ಕ ಇನ್ವೆಸ್ಟಿಗೇಷನ್ ಇದಕ್ಕೆ ಬೇಡಿಕೆ ನೀಡುತ್ತಾ?
ಇಲ್ಲ, ನಮ್ಮ ರಾಜ್ಯ ಸರ್ಕಾರದ ಇನ್ವೆಸ್ಟಿಗೇಷನ್ಸ್ ಭಾಳ ಪವರ್ಫುಲ್ ಇದೆ. ಅದ್ರಿಗೆ ಬೇರೆ ಇನ್ವೆಸ್ಟಿಗೇಷನ್ ಕೊಡಲಿಕ್ಕೆ ಜರೂರಿ ಇಲ್ಲ. ಇಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಮತ್ತು ನಮಗೆ ಪೂರ್ಣ ಭರವಸೆ ಇದೆ. ಮತ್ತು ಇಂಥವು ಯಾರು ಮಾಡ್ತಾ ಇದ್ದಾರೋ ಅವ್ರಿಗೆ ಎಲ್ಲ ಧರ್ಮ ಎಲ್ಲ ಜಾತಿಯವ್ರದ್ದು ಅವ್ರಿಗಿಂಥ ಮಂದಿಗೆ ದೂರ ಇಡಬೇಕು, ಖಂಡಿಸ್ಬೇಕು. ಇಂಥ ಮಂದಿಗೆ ಅಥಾರಿಟೀಸ್ ಮುಂದೆ ತೊಗೊಂಡು ಬರಬೇಕು. ಇದು ನಮ್ಮದು ವಿನಂತಿ ಇದೆ.
ಸರ್, ಶಾಂತಿ ಸಂದೇಶ ಏನು ಹೇಳ್ಬೇಕು ಹೇಳ್ಬೇಕು ಸರ್ ಬೆಳಗಾವಿ ಜನತೆಗೆ, ಬೆಳಗಾವಿ ಹಾಗೂ ನಾಡಿನ ಜನತೆಗೆ?
ಏನಾಗಿದೆ ಘಟನೆ ಅದು ಒಳ್ಳೆಯ ಇಲ್ಲ. ನಮಗೆಲ್ಲರಿಗೂ ವಿನಂತಿ ಇದೇ ಇದೆ. ಪೊಲೀಸ್ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ, ನಮಗೆ ಭರವಸೆ ಇದೆ ಅವರು ಹಿಡ್ಕೊಂತ ಹಿಡ್ಕೋತಾರೋ ಯಾರು ಮಾಡಿದ್ದಾರೆ ಇವ್ರಿಗೆ. ಪ್ರೊಟೆಸ್ಟ್ ಮಾಡೋದು ನಮ್ದು ಹಕ್ಕಿದೆ, ನಾವು ಪ್ರೊಟೆಸ್ಟ್ ಮಾಡ್ತೇ ಮಾಡ್ತಾ ಇರ್ತೀವಿ ಯಾವ ತನಕ ಅವ್ರು ಸಿಗಲಿಲ್ಲ ತನಕ. ಮತ್ತು ಶಾಂತಿ ರೀತಿಯಿಂದ ನಾವು ಪ್ರೊಟೆಸ್ಟ್ ಮಾಡ್ತೀವಿ.